ನಮಸ್ಕಾರಗಳು. ನಾವಿಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂತಹ ಮೂಲ ಉದ್ದೇಶ ಇದೇ 10ನೇ ತಾರೀಕು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಎರಡನೇ ಪುಣ್ಯಸ್ಮರಣೆ ಅಂಗವಾಗಿ ಅವರ ಒಂದು ಜನ್ಮಸ್ಥಳದಲ್ಲಿ ಜೋಡೆತ್ತಿನ ರೈತರಿಗೆ ಒಂದು ಪಾದಪೂಜೆ ಹಾಗೂ ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮವನ್ನ ಕೃಷಿ ಪದವೀಧರ ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ಸಂಗಮೇಶ್ ಕಾಮಣ್ಣವ್ರು ಸರ್ ಇದ್ದಾರೆ. ಅವರು ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರು. ಅದೇ ರೀತಿ ಇ ಸುರಂಡ ಸರ್ ಇದ್ದಾರೆ, ಅವರು ಕೂಡ ನಿವೃತ್ತ ಕೃಷಿ ಅಧಿಕಾರಿಗಳು. ಅದೇ ರೀತಿ ಬಸವರಾಜ್ ಕೋನರೆಡ್ಡಿ ಸರ್ ಇದ್ದಾರೆ, ಅವರು ಕೂಡ ನಿವೃತ್ತ ಕೃಷಿ ಅಧಿಕಾರಿಗಳು. ಈಗ ಒಟ್ಟಾರೆಯಾಗಿ ನಾವು ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಈ ಒಂದು ಕೃಷಿ ಪದವೀಧರರು ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಇದಕ್ಕೆ ಮುಖ್ಯವಾಗಿ ನಿವೃತ್ತಿ ಹೊಂದಿದಂಥವ್ರು, ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದಂತಹ ಸುಮಾರು ಜನ ಕೃಷಿ ಪದವೀಧರರು ಇವತ್ತು ಇದನ್ನ ಆಳವಾಗಿ ಅವ್ರ ಮನಸ್ಸಿನ ಮೇಲೆ ತೆಗೆದುಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಮುಂದೆ ಬಂದಿದ್ದಾರೆ. ಇದರ ಮೂಲ ಉದ್ದೇಶ ಜೋಡೆತ್ತಿನ ಕೃಷಿ ಉಳಿಬೇಕು, ಉಳಿದ್ರೆ ಮಾತ್ರ ಮುಂದೆ ನಾಗರಿಕತೆ ಉಳಿಯುತ್ತದೆ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಸಂದೇಶ ತಿಳಿಸೋದಿದೆ. ಈಗಾಗಲೇ ಇದು ಕಳೆದ ಒಂದು ವರ್ಷದಿಂದನೇ ಇದು ಪ್ರಾರಂಭ ಆಗಿರುವಂತದ್ದು. ನಂದಿ ಯಾತ್ರೆ ಅನ್ನುವಂತಹ ಅಭಿಯಾನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪೂರ್ವಾಶ್ರಮ ಮನೆಯಿಂದ ಪ್ರಾರಂಭವಾಗಿದೆ. ಹಾಗಾಗಿ ಈ ಬಾರಿ ನಾವೇನ್ ಮಾಡ್ತಾ ಇದ್ದೀವಿ, ಅವರ ಒಂದು ಜನ್ಮಸ್ಥಳ ಬಿಜ್ಜರಗಿಯಲ್ಲಿರುವಂತಹ ಈ ಸನ್ಯಾಸಪ್ಪನ ಮಠದಲ್ಲಿ ನಾವು ಈ ಪಾದ ಪೂಜೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ರಾಂತ ಕುಲಪತಿಗಳಾದಂಥ VI Benagi sir ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಇದರ ಜೊತೆಯಲ್ಲಿ ಒಂದು ಭವ್ಯವಾದಂತಹ ಜೋಡೆತ್ತಿನ ಬಂಡಿಗಳ ಮೆರವಣಿಗೆಯೂ ಕೂಡ ನಡೆಯೋದಿದೆ. ಆ ಕಾರಣಕ್ಕಾಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಭಕ್ತರು, ಅದೇ ರೀತಿ ವಿವಿಧ ಒಂದು ಜಿಲ್ಲೆಗಳಲ್ಲಿಯೂ ಕೂಡ ಕೆಲಸ ಮಾಡ್ತಾ ಇರುವಂತಹ ಈ ಒಂದು ಕೃಷಿ ಪದವೀಧರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕಂತ ನಾವು ಕೋರ್ಕೊಳ್ತಾ ಇದ್ದೇವೆ. ಇದು ಜನವರಿ 10ನೇ ತಾರೀಕು ಶುಕ್ರವಾರ ಈ ಒಂದು ಬಿಜ್ಜರಗಿಯಲ್ಲಿ ಈ ಕಾರ್ಯಕ್ರಮ ನಡೆಯೋದಿದೆ.
10ನೇ ತಾರೀಕು ಶುಕ್ರವಾರ.
ಮುಂಜಾನೆ 10 ಗಂಟೆಗೆ ಕಾರ್ಯಕ್ರಮ ಜರುಗ್ತದೆ. ನನ್ನ ಹೆಸರು ಬಸವರಾಜ್ ಬಿರಾದರ್ ಅಂತ, ನಾನು ಕೂಡ ಕೃಷಿ ಪದವೀಧರನಾಗಿದ್ದೇನೆ.
ಕೃಷಿ ವಿಜ್ಞಾನದಲ್ಲಿ ಅನೇಕ ಆವಿಷ್ಕಾರಗಳು ಬಂದಾಗಿದ್ರು ಹೊಸ ಹೊಸ ಬೀಜ, ರಸಗೊಬ್ಬರ, ಸಸ್ಯ ಸಂರಕ್ಷಣಾ ಔಷಧಗಳು ಬಂದು ಇಳುವರಿ ಮಟ್ಟವನ್ನು ಹೆಚ್ಚಿಸೋದ್ರಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೀವಿ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮಗೆ ಆಹಾರ ಧಾನ್ಯ ಸಾಲ್ತಾ ಇರುವ 33 ಕೋಟಿ ಜನರಿಗೆ ಸಾಲ್ತಾ ಇರುವಂತ ಪರಿಸ್ಥಿತಿಯಲ್ಲಿ ಈಗ 140 ಕೋಟಿ ಆದ್ರೂ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಉತ್ಪಾದನೆಯನ್ನು ಹೆಚ್ಚು ಮಾಡಿ ಹೊರದೇಶಕ್ಕೆ ರಫ್ತು ಮಾಡುವಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ಅಭಿವೃದ್ಧಿ ಆಗಿದೆ. ಅದಕ್ಕೆ ಅನೇಕ ವೈಜ್ಞಾನಿಕ ಕಾರಣಗಳು ಇದಾವೆ. ಆದರೆ ಈಗ ನಮ್ಮ ಸಂತೃಪ್ತಿಯನ್ನು ತಲುಪಿದ ನಂತರ ಗುಣಮಟ್ಟದ ಕಡೆಗೆ ಮತ್ತು ನಮ್ಮ ಧರ್ಮ, ಸಂಸ್ಕೃತಿ ಮತ್ತು ದೇಶವನ್ನ, ರಾಜ್ಯವನ್ನ, ನಮ್ಮಲ್ಲಿ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಬೇಕಾದ್ರೆ ಗ್ರಾಮ ಮಟ್ಟದಲ್ಲಿ ಅಮೂಲಾಗ್ರ ಬದಲಾವಣೆಯ ಅವಶ್ಯಕತೆ ಇರುವುದರಿಂದ ರೈತರು ಈ ಯಾಂತ್ರೀಕರಣದ ಹುಚ್ಚಿನಲ್ಲಿ ಕೇವಲ ತಮ್ಮ ಉತ್ಪಾದನೆಯನ್ನ ಅಥವಾ ಉತ್ಪಾದನೆ ಮತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ ಗುಣಮಟ್ಟವನ್ನು ಒತ್ತು ಕೊಡಬೇಕು. ನಮ್ಮ ಜಮೀನುಗಳು ಉಳಿಬೇಕಂತಂದ್ರೆ ಸಾವಯವ ಪದಾರ್ಥಗಳು ಭೂಮಿಯಲ್ಲಿ ನಿರ್ದಿಷ್ಟ ಪ್ರಮಾಣದಲ್ಲಿ ಇರಬೇಕು. ಅದನ್ನು ಮರೆತು ನಾವು ಯಾಂತ್ರೀಕರಣದ ಬೆನ್ನು ಹತ್ತಿ ಕೃಷಿಕರು ಈ ಸಾಕು ಪ್ರಾಣಿಗಳನ್ನ, ಆಕಳು, ಎತ್ತು, ಎಮ್ಮೆ, ಕುರಿ ಇವುಗಳ ಸಾಕಾಣಿಕೆಯಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ. ಅದನ್ನ ಸಾಧನೆಯಲ್ಲಿ ಜೋಡೆತ್ತಿನ ಕೃಷಿ ಅನ್ನುವಂತಹ ಈ ಕಾನ್ಸೆಪ್ಟಿನ ಕೆಳಗೆ ನಾವು ಮೊದಲಿನ ರೀತಿಯಲ್ಲಿ ಪಶು ಸಂಗೋಪನೆಗಳನ್ನ ಮಾಡಿಕೊಂಡು ಕೃಷಿಯಲ್ಲಿ ಅಭಿವೃದ್ಧಿ ಪಡೆದ್ರೆ ನಮ್ಮ ಜಮೀನಿನ ಗುಣಮಟ್ಟವನ್ನು ಉಳಿಸಿಕೊಂಡು ನಿರಂತರವಾದ ಕೃಷಿಯಲ್ಲಿ ತೊಡಗಬೇಕು ಅನ್ನೋದನ್ನ ಈ ಜೋಡೆತ್ತಿನ ಕೃಷಿಯ ಮೂಲ ಧ್ಯೇಯವಾಗಿದ್ದು, ಇದರಿಂದ ಮಾತ್ರ ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮೀಣ ಸಂಸ್ಕೃತಿ ಸಂಪ್ರದಾಯಗಳು ಉಳಿಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ.